ಅಲ್ಲ ಕಣೆ ಮಗ, ಇವನು ಯಾಕೆ ಹಿಂಗಡ ಸುಬ್ಬ ಓಲಿ ಬಿಡು ಕೆಂಪಿ. ಪಾಪ ಅವರು ಅಪ್ಪನ ಮನೆಯವರು ಅಷ್ಟು ಆಸೆಯಿಂದ ಫೋನ್ ಮಾಡ್ಕರೆದ್ರೆ ಇವನ ಗಿಂಜಾಡ್ತಿದ್ದಂತಲ್ಲ, ಅವೇನು ಸಪ್ಕೋಯ್ತಲ್ಲ ಹೋಗಾಗ. ಯಾವ ಬುದ್ಧಿ ಕಲ್ತಿದ್ದಾನ ಕಾಣೆ ಕನಕ. ನಾವ್ ಏನಂತ ಹೇಳೋದು ಈಗ? ನಮ್ಮ ಮುಂದ್ಗಡೆ ಹೇಳಿದ್ರು, ಅದಕ್ಕೆ ಕಳಿಸಿ ಕಳಿಸಿ ಅಂತ ಹೋಗಿ ಕ್ಲಾಸ್ ಮಟ್ಟ ಕೇಳ್ದು. ಈಗ ಹೆಂಗಕ್ಕ ಕಳಿಸ್ತಾನೆ ಇರಕ್ಕದದು? ನೋಡು, ಅಷ್ಟು ಹೇಳಿದ್ರೆ ಅಮ್ಮ ಅವಳು ಆಟನ ಹಿಡ್ಕೊ ಕೂತವಳಲ್ಲ, ಅವಳು ಕಳಿಸ್ತೀವಲ್ಲ ಅಂತ ಅನ್ಕೊಳಕಿಲ್ವ? ನಮ್ಮ ತಪ್ಪು ತಿಳ್ಕೊಳಕಿಲ್ವಕ್ಕ? ಏನು ಬುದ್ಧಿ ಬೇಡವಾ ಇವನಿಗೆ? ಅದು ಇದು ಸಾಲ ಸೋಲ ಅನ್ಕೊಂಡು ಕೂತ್ಕೊಂಡ್ರೆ ಒಂತಕ್ಕೆ ಹೋಗಂಗಿಲ್ಲ ಬರಂಗಿಲ್ಲ ಅಂದ್ರೆ ಹೆಂಗೆ ಹೆಂಗೆ? ಇವನು ಪಟೇಲಪ್ಪನ ಮನೆ ತಗೋಬೇಕಲ್ಲ. ಅವತ್ತೇ ಹೇಳ್ದೆ ನಾನು, ಬೇಡಕಲ್ಲ ಮಗ, ಬೇಡ, ಯಾಕೆ ಬೇಕು ಬಡವ ನೀನು ಮಡಗ್ದಂಗಿರೋ ನನಗೆ ಹೆಂಗೋ ಇದ್ದಿದ್ದಷ್ಟು ಕಾಲು ಚಾಚ್ಕೊಂಡು ಹೋಗಲ್ಲ, ಹಾಸಿಗೆದಷ್ಟು ಕಾಲು ಚಾಚ್ಬೇಕು, ಸುಮ್ಮನೆ ಯಾಕೆ ಬೇಕು ಅಂತ ಅಷ್ಟು ಭಾಗ್ಯ ಅಂತ ಹೇಳಿದ್ರು. ನೀನು ಕರುಬಲಿ ಹೆಂಗಾಡ್ತೀಯ, ನೀನು ಹಂಗಾಡ್ತೀಯ ಹಿಂಗಾಡ್ತೀಯ ಅನ್ಕೊಂಡು ನನ್ನ ದೂರದ. ನಾನು ಸುಮ್ಮನೆ ಅದೇ ಕನಕ ಹಿಂಗೆ ಅನ್ನಲ್ಲ ಯಾಕೆ ಕುಣ್ಕೊಂಡು ಇವನು ಇದು ಮಾಡ್ಬಿಟ್ಟು ಇವತ್ತು ಹಿಂಗಾಡ್ದ ಅದಕ್ಕ. ಅಯ್ಯೋ ಸರಿ ಆಯ್ತು ಸುಮ್ಮನಿರು, ಹಿಂಗಾಯ್ತದಂತ ಅವನು ಕಾಣಿಸ್ಕೊಂಡಿತ್ತಿಲ್ಲ. ಏನೋ ಒಂದು ಒಳ್ಳೆ ತಲೆ ಒಂದು ಬದುಕಲ್ಲಿ ಅಂತಾನೆ ಮಾಡೋನಿ, ಯಾರು ಹಾಳಾಗ್ಲಿ ಕೆಟ್ಟೋಲಿ ಅಂತ ಮಾಡಿಲ್ಲ ಮಗ, ಸುಮ್ಮನಿರ್ಲಿ. ನೀನೇನು ಮಾತಾಡಕ್ಕೆ ಹೋಗ್ಬೇಡ ಅವ್ನಿಗೆ, ಒಟ್ಟಿಗೆ ಹೇಳ್ಬಿಟ್ಟು ಕಳ್ಸಿರ್ತಾನೆ. ನಾನು ಗಂದೆ ಅಲ್ಲಿ ಸಾಯ್ತ್ರಕೊಂಬಂತ ಬರ್ತಿದ್ನಲ್ಲ, ಇವಳು ತಿಂದು ಹೋಯ್ತಿದ್ಲು, ಯಾಕೆ ಸಪ್ಕೋಯ್ತಿದೇವ ಅಂದೆ. ಅಯ್ಯೋ ಬೇಜಾರಾಯ್ತು ಕಣತೆ ನನಗೆ, ಹಿಂಗೆ ಹಿಂಗಂದ್ರು ಹೋಗ್ಬೇಡ ಅಂತಾರಲ್ಲತ್ತೆ ಅವ್ರು ನೋಡ್ರಿ ಫೋನ್ ಮೇಲೆ ಫೋನ್ ಮಾಡ್ತಾ ಕುಂತವ್ರೆ, ನಾನು ಹೋಗ್ಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಳಕಿಲ್ವ ಅಂತ ಅಂದ್ಲು. ಅದಕ್ಕೆ ಹೋಗ್ಬಿಟ್ಟು ಬರೋಗವತ್ತಾಗೆ ಅಂದ್ಬಿಟ್ಟು ಹಂಗಂದೆ ನಾನುವೇ. ಹಂಗಂದ್ಬಿಟ್ಟು ಕಳಿಸ್ದೆ. ಅಷ್ಟಕ್ಕೆ ಹೋದಕ್ಷಣ ಹೋಗಿ ನಿಂತ್ಕೊಂಡ್ಲು, ಅಷ್ಟಕ್ಕೆ ಬಸ್ ಬತ್ತು ಹತ್ತನೇ ಇರ್ದ್ಲು. ಅಯ್ಯೋ ಯಾವಾಗಲೂ ಇದ್ದಿದ್ದೆ ಹೋಲಿ ಸುಮ್ಕಿರು, ಹೆಂಗೋ ಸದ್ಯಕ್ಕೆ ಪಾಪ ಚೆನ್ನಾಗಿ ಅವರಲ್ಲ, ಹೆಂಗೋ ಚೆನ್ನಾಗಿರ್ಲ ಅಂತ. ಅಪ್ಪರ ದಾಪ ಹಾಕೊಂಡು ಹೋಗ್ಬೇಡ ಕಣೆ, ಸುಮಾರಾಗಿ ನೋಡ್ನೆ, ಸುಮಾರಾಗಿ ನೆಡು, ಹಾಕ್ಬಿಟ್ಟು ಕಾಲಲ್ಲಿ ಮುಚ್ಚು ಕಾಳ. ಸುಮ್ಮನೆ ಒತ್ತೊತ್ತಿಗೆ ಒತ್ತೊತ್ತಿಗೂ ಮಾಡಬಾರ್ದು, ಬೆಳೆಸ ಸರಿಯಾಗಿ ಬರೋಕಿಲ್ಲ. ಒಂಚೂರು ದೂರ ದೂರಕ್ಕೆ ಡಾಪ್ ಹಾಕೊಂಡು ಡಾಪ್ ಹಾಕೊಂಡು ನೆಡು. ಇಷ್ಟು ಇರ್ಬೇಕಂತ ಪಕ್ಕ ಅಪ್ಪರ ಮಂದಾದ್ರು ಬೆಳ್ಸು ಸರಿ ಸಿಗಕ್ಕಿಲ್ಲ ಕಣ್ ಮಗ. ಇಷ್ಟು ಸಾಕಾಕಿಲ್ವಾ ನೋಡು. ಹ್ಞೂ ಹಂಗೆ ಊದು ಊದು ಕಾಕು. ಅಯ್ಯೋ ಇಟ್ಟೇನು ಅದು ಎಷ್ಟೊತ್ತು ಕೊಟ್ಟು ಕಳ್ಸೋರು ಕಾಣಲ್ಲ ಇವತ್ತು, ಹೊಟ್ಟೆ ಸುಸ್ತಾಯ್ತಾ ಕೂತದೆ. ಕೆಂಪಿ ಇದ್ದಿದ್ರೆ ತರೋಳು ಒತ್ಲಂತೆಯ. ಮಾದೇವ ಬರ್ಬೇಕು ಊಟ ಗಿಟ ತಕೊಂಡು. ಆ, ರಶ್ಮಿ ಹಂಗು ನಾಳೆ ತತ್ತೀನಿ ಅಂತಿದ್ಲು ಪಾಪ. ಅಯ್ಯೋ ಅದೇ ಯಾಕವ ಅದು ಗೊತ್ತಾದದ, ದೇವ್ರಿಗೆ ಇವ್ರಿ ಮ್ಯಾಕ ಕಾಲ್ ಮಾಡ್ಬಿಟ್ಟು ಕಸಿ ಕಂಬಿ ಇದ್ಗಿದ್ದಾಳು ಅಂದ್ಬಿಟ್ಟು ಬೇಡ ತಕ ಬರ್ಬೇಡ ನೀನು, ಕೊಟ್ಟು ಕಳ್ಸು ಮಾದೇವನ ಕೈಲಿ ಅಂತೀನಿ. ಸರಿಕ ಸುಮ್ಕಿರ, ಅದು ಗೊತ್ತಾಗಕ್ಕಿಲ್ಲ ಅದು ಯಾಕೆ ಹೆಂಗಾರೆ ಅಲ್ಲಿ ಅಂತ ಶ್ರೀಮಂತರ ಮಗಳಾದ್ರೂ ಒಂಚೂರು ಅಹಂಕಾರ ಇಲ್ವಲ್ಲ ನಿಮಗೆ, ಅದೇ ಖುಷಿ ಪಡ್ಬೇಕಾದ ವಿಷಯ ಕಣ್ಮಗ. ಇನ್ನೇನಕ್ಕ ಇನ್ನೇನು ಮತ್ತೆ ಬೇರೆಯಾಗಿದ್ರೆ ಒಸಿ ಇದು ಮಾಡಾರ? ಹಾಂ ನಿಜ ನಿಜ ಮಾತ್ರ ಹೆಣ್ಣು ತೂಗ್ಬಿಟ್ಟಂಗದೆ ಕಣ್ಮಗ. ಹೆಂಗೋ ಚೆನ್ನಾಗಿರ್ಲಿ ಬಾ, ನಮಗೂ ಅದೆಲ್ಲ ಬೇಕಾಗಿರತ್ತಗೆ. ಹಾಂ ಚೆನ್ನಾಗದೆ ಪಾಪ. ಯಾಕೆ ಗೋವಿಂದ ಹೋಗಕ್ಕೆ ಬೇಜಾರು ಮಾಡ್ತಿದ್ನಲ್ಲ, ಅಯ್ಯೋ ಯಾಕೆ ಹೋಗಕ್ಕಿಲ್ಲ ಹೋಗಕ್ಕಿಲ್ಲ ಅಂತಿದ್ದ, ಯಾರು ಹೋದಾರು ಹೋಗಜ್ಜಿ ಅಂತ. ನಾನೇ ತಗೆ ಓಟ್ ಬರೋಗಿಲ್ಲ ಅಂದೆ. ಅಯ್ಯೋ ಹೋಲಿ ಸುಮ್ಕಿರ ಒಯ್ಯತ್ತಾಗ ಅಷ್ಟೊಂದು ಬಟ್ಟ ಆಡ್ತದೆ. ಅದು ಯಾರಿಗೋ ಮೊಟ್ಟೆಗೆ ಹೇಳ್ಕೊಂಡಿನಿ ಯಾರಿಗೆ ಹೇಳ್ಕೊಂಡಿನಿ ಅನ್ಕೊಂಡು ಪಾಪ ಏನು ಬಟ್ಟ ಆಡ್ತದೆ, ಓಟ್ ಬರ್ಲಂತೆ. ಇಲ್ಲೇನು ಮಾಡ್ತಿದ ಸುಮ್ಮನಿರು. ಏನಂದ್ರೆ ಹೇಳಿ ನೀವು ಅನ್ಕುಟೆ ಅಕ್ಕಪಕ್ಕದಲ್ಲಿ ಇನ್ನೂ ಬಿಟ್ಟಿಲ್ವಂತೆ ಕಣ ಆಳ್ಗಡೆ ಜನಗಳು, ಗಂಡು ಬಿಟ್ಟಳೆ ಬಿಟ್ಟುಟಾಳೆ ಬಿಟ್ಟುಟಾಳೆ ಅನ್ಕೊಂಡು ಸುಮ್ಮನೆ ಅವ್ರವ್ರೊಟ್ಟಿಗೆ ಅವ್ರವ್ರಿಗೆ ಹೇಳ್ಕೊಂಡು ತಿರ್ಗಾರಂತೆ. ಅದಕ್ಕೆ ಹಂಗೆ ಹೇಳ್ಕೊಂಡು ತಿರ್ತಾರೆ ಅಂದ್ಬಿಟ್ಟು ಯಾಕೋ ಭಾಳ ಬೇಜಾರು ಮಾಡ್ಕೊಂಡಿತ್ತು ಪಾಪ. ಹಿಂಗೆ ಬಂದ್ಬಿಡ್ಲಿ ಒಂದ್ಸತಿ, ಬಂದ್ಬಿಟ್ಬೇಕಾರೆ ಆಮೇಲಿಂದ ಹೋಲಿ ಏನಿಲ್ಲ ಒಂದು ತಿಂಗ್ಳಾರು ಇರಲಿ ಅಂತ ಏನು ಅಷ್ಟೊಂದು ಬಟ್ಟ ಆಡ್ತದೆ ಪಾಪ.
ಅಯ್ಯೋ ಜನಗಳೆಲ್ಲ ಮಾತಾಡ್ತಾರೆ ಸುಮ್ಕಿರು, ಏನೇ ಆದ್ರೂ ಯಾವ್ದಾರ ಅನ್ನೋದು ಇರ್ತದಿಲ್ವಕ್ಕ. ಹಿಂಗೆ ಮಾತಾಡ್ಕತ್ತಾರೆ ಹಂಗೆ ಮಾತಾಡ್ಕತ್ತಾರೆ ಹಂಗೆ ಕಿವಿಗೆ ಬಿದ್ದಾಗ ಎಂತರ್ಗಾದ್ರೂ ನೋವು ಆಗೇ ಆಯ್ತದೆ. ಓಟ್ ಬರ್ಲಿ ಸುಮ್ಮನಿರ್ ನಿಮಗ, ಓಟ್ ಬರ್ಲಿ, ಇನ್ನೇನು ಮಾಡಕ್ಕಾಗದು, ಓಟ್ ಬರ್ಲಂತೆ ತಲೆ ಕೆಡ್ಸ್ಕೊಳ್ಳೋದು ಬೇಡ. ಅಯ್ಯೋ ಹೋಗ್ಬಿಟ್ಟು ಬರ್ಲ ಹಾಕು, ಇಲ್ಲಿ ತಾನೇ ಇನ್ನೇನು ಮಾಡ್ತೀರಕ್ಕ? ಅದಕ್ಕೆ ನಾನುವೇ ಸುಮ್ಮನೆ ಅದೇ. ಪಾಪ ಒಯ್ಯ ಅಷ್ಟು ಬಟ್ಟಾಗ್ತದೆ, ಓಟ್ ಬರ್ಲಿ ಅತ್ತಾಗೆ ಅಂದ್ಬಿಟ್ಟು ಕಳ್ಸೀವ್ನಿ. ಇನ್ನು ನೋಡ ಸುಮ್ಕಿರವ, ಒಟ್ಟಿಗೆ ಈಗ ಆಗಿರೋ ಅನುಭವದಲ್ಲಿ ಇನ್ನೂ ಹಂಗೆ ಆಡಕ್ಕಿಲ್ಲ ಅನ್ಕೋತೀನಿ. ನೋಡ ಸುಮ್ಕಿರ. ಅಯ್ಯೋ ಇಷ್ಟೆಲ್ಲ ಆದ್ಮೇಲೆ ತಿರ್ಗಂಗೆ ಆಡಾಡ ಹಾಕ್ ನಿಮಗ. ಓ ಏನ್ ಅತ್ತಂಗಿರ ಇಬ್ರು ಕಾಲ್ ಚೀಲಕ್ ಬಂದ್ಬಿಟ್ಟಿದ್ದೀರಲ್ಲವ. ಓ ಬಾ ಸಾವಿತ್ರಕ್ಕ ಬಾ, ಸರಿ ಕಂತ ಹಾಕು. ಕೆಂಪಿ ಸುಬ್ಬ ಯಾರು ಇತ್ತಿಲ್ವಾ, ನೀವು ಬಂದಿದ್ದೀರಲ್ಲ. ಕೆಂಪಿ ಇಲ್ಲ ಕನಕ ಊರ್ಗ್ ಹೋದ್ಲು. ಓ ಊರ್ಗೋಯ್ತಾ? ಹ್ಮ್ ಸರಿ ಬಿಡಕ್, ಸರಿ ಬಿಡು, ಹೋಲಂತೆ ಪಾಪ. ಅದಕ್ಕೂ ಅವಳು ಸುಮಾರು ದಿವಸ ಆಗತ್ತೆ ಹೋಗಿ. ಓಟ್ ಬರ್ಲಿ ಸುಮ್ಕಿರು ಪಾಪ, ನಾದ್ನಿರೆಲ್ಲ ಬರೋ ಕೇಳ್ತಿರಲ್ಲ. ಅವಳು ಹೋಯ್ತಾಳೆ ಗಂಗೆ ಇವತ್ತು ಗಂಡು ಎತ್ತು ಓಟ್ ಬರೋಗುಲ್ಲ ಅಂದೆ, ಪಾಟಿ ಹಿಂಸೆ ಮಾಡ್ತಿರಲ್ಲ ಓಟ್ ಬರ್ಲಿ ಅನ್ಬಿಟ್ಟು. ಯಾವ ನಾಳೆಗ್ ಬಂದಳ ಕೆಂಪಿ? ಹ್ಞೂ ನೆನೆ ಸಂಜೆ ಹೋಗಿರೋದಲ್ವಾ, ನಾಳೆಗ್ ಬರ್ತಾಳೆ. ಊಟ ಗೀಟ ಮಾಡಿದ್ರಿ ಇಲ್ವಕ್ಕ? ಅಯ್ಯೋ ಇನ್ನು ಯಾವ ಊಟ ಇಲ್ಲ ಏನೂ ಇಲ್ಲ ಕಣವ. ಈ ನಮ್ಮ ಆದವ ಇನ್ನೂ ತಂದಿಲ್ಲ. ರಶ್ಮಿಗೆ ಉಟ್ಕೊಂಡು ಅಡುಗೆ ಮಾಡಿ ಕೊಟ್ಟು ಕಳ್ಸವ ಅಂತ ಅವನು ಎಲ್ಲ ಎದ್ದು ಹೋಗಿದ. ಬರ್ತೀನಿ ಒಂದು ಹತ್ತು ಗಂಟೆ ಹೊತ್ಕೊಂಡಿದ್ನ, ಅದೇ ಸುಮಾರು ಹೊತ್ತಾಗದೆ ಇನ್ನೂ ಊಟಕ್ಕೆ ಬಂದೆ, ಊಟ ತಗೊಂಡ್ ಬಂದೆ ಇಲ್ಲ ಕಣಕ. ಹೋದ್ರೆ ಮನೆ ತಕೋಬಿಟ್ಟು ನಾನು ಫೋನುಗೇನು ತಂದಿಲ್ಲ, ಫೋನ್ ಮಾಡೋದಂದ್ರೆ ಫೋನ್ ತಂದಿದ್ಯಾ ನೀನು? ಕರೆನ್ಸಿ ತೀರೋಗಿತ್ತು, ಅದಕ್ಕೆ ಮನೇಲೆ ಮಾಡ್ಬಿಟ್ಟು ಬಂದೆ ಕಣಕ. ಆಮೇಲೆ ಗನ್ನಕ ಮತ್ತೆ ಹಂಗನ್ಬಿಡು, ಇನ್ನೇನು ಆಯ್ತು. ಅತ್ತಗೆ ಚೆಲ್ಬಿಟ್ಟೆ ಬರೋದೋ ಕಣೆ ಹೆಂಗೋ ಕಣೆ. ಒಟ್ಟಿಗೆ ಏನಾರ ಮನೆ ಕಡೆಗೆ ಹೋದ್ರೆ ಇನ್ನೂ ಅಲ್ಲೇ ಅವ್ರೆ ಅಂತ ಅಂದ್ಬಿಡಕ. ತರ್ಲಿ ತರ್ಲಿ ಊಟ, ಅಯ್ಯೋ ತರ್ಲಿ ತರ್ಲಿ ಯಾಕೆ ಹೊಟ್ಟೆ ಸಿಗ್ತದೆ, ತರ ಕೇಳಕ ಮಾದೇವನ್ಗಂಗ ಅನ್ನಕ. ತತ್ರಕ ತದಿ ನಾನು ನನ್ನ ಗುಣಿಗೆ ಬಿಡ್ತೀನಿ. ಅಯ್ಯೋ ಹೋಗಕ ಬೇಡ, ನಾ ಬಿಟ್ಕತೀವಂತೆ, ಹೋಗ್ ಬೇಡ ಕಣ, ಬೇಡಕತೆ, ಹೋಗು ಹೋಗು, ನಾವು ಬಿಟ್ಕತೀವಂತೆ. ಹೇಳ್ ಕಳಿಸ್ತೀನಿ. ಅದೇನು ನೋಡ್ರವ ಮತ್ತೆ ಹೋಗಂಗ ಅಂತೀನಿ ಮಾದೇವನ್ಗೆ, ಹಿಂಗ್ ಊಟಕ್ಕೆ ಪರ್ದಾಡ್ತಾವ್ರೆ ಕಣಪ್ಪ, ಹೋಗಿ ಹೊಟ್ಟಸ್ತದಂತೆ, ಹೊಟ್ಟಸ್ತಿ ಸುಸ್ಪಡ್ತಾ ಕೂತಾರೆ, ಊಟ ತಗೊಂಡು ಹೋಗು ಅಂತ ಹೇಳ್ತೀನಿ, ಮನೆ ತಾವ ಇದನ್ನ ನೋಡ್ತೀನಿ. ಸರಿ ಕಣಕ್ಕ ಮತ್ತೆ ಅದೇನು ನೋಡಿ ಪಾಪ. ಸರಿ ಸರಿ ಅಕ್ಕ ಆಯ್ತು. ಅಕ್ಕ ಹಂಗೆ ಕೊಟ್ಗೆಲಿ ಭತ್ತದ ಮೂಟೆ ಸಂದಿಲಿ ಒಂದು ಕರಿ ಕವರಲ್ಲಿ ಕಾಳವೇ ನಸಿ ತಣ್ಣೆ ಕಾಳು ಒಂದು ಪಡಿಯಷ್ಟು ಅವ ಮಡಗಿದೆ, ಯಾಕೂ ಇರ್ಲಿ ಅಂತ ಯಾಕೋ ಬಿತ್ತದ ಕಾಳು ಸಾಕಕ್ ಮಟ್ಟ ಕಾಣೆ, ಅವ ಬಸಿಯ ಕೊಟ್ಟು ಕಳ್ಸ್ಬೇಕಂತ ಅಂದ್ಬಿಟ್ಟು ರಶ್ಮಿಗೆ ಹೇಳಕ. ಏ ಅಂತಾನೆ ಮಗ ಅಲ್ವಣ್ಣೆ ಅಕ್ಕ, ಇವನು ಚೆನ್ನಾಗಿ ನಿಂತಾನೆ ಅಂತ ಒಂಚೂರು ಫೋನ್ ಇಸ್ಕೋಬೇಕ. ಓ ತಡು ಕೇಳ್ತೀನಿ, ಇಸ್ಕೊಬತ್ತೀನಿ ತಡಕ. ನಮ್ಮ ಅಮ್ಮ ಅದೇ ನಂಬರ್ ಫೋನ್ ಮಾಡಕ್ಕೆ ನಂಬರ್ ಅದೇ ಕತೆ ಮಾಡ್ಸ್ಕೊಂಡ್ ತಗೋಬೇಕ ಇಲ್ಲಿ. ಹ್ಞೂ ಹ್ಞೂ ತಗೋಬತ್ತೀನಿ ಇರು. ಹಲೋ
ಹೇಳಜ್ಜಿ.
ಅಪ್ಪ ಎಲ್ಲಿದ್ದಿಲ್ಲ?
ಈಗ ಮನೆ ತಕ ಹೋಯ್ತವ್ನಿ.
ಅಯ್ಯೋ ಇನ್ನು ಮನೆಗೆ ಹೋಗಿಲ್ವಾ ಅಪ್ಪ? ಹೊಸಿ ಕಾಲು ಚೆಲ್ಮ ಅನ್ಕೊಂಡು ಬಂದಿದ್ದೆ ಕಣ್ ಮಗನೆ. ಚೆಲ್ತೇವಿ ಕಾಳ, ಊಟ ಊಟ ತಕಬಲ್ಲ ಹೊಟ್ಟೆ ಸಿಗ್ತದೆ.
ಅಯ್ಯೋ ನಾನು ಮರ್ತೇ ಬಿಟ್ಟೆ ಕಣಜ್ಜಿ, ಯಾರೋ ಬಂದರು, ನಮ್ಮ ಫ್ರೆಂಡ್ ಮನೆಗೆ ಹೋಗಿದ್ನಲ್ಲ ಅಲ್ಲಿಗೆ ಇನ್ನೊಬ್ರು ಯಾರೋ ಬಂದರು ಒಂದು ಯಾವಾರಕ್ಕೆ ಅನ್ಕೊಂಡು ಮಾತಾಡ್ತಾ ಕುತ್ಕೊಬಿಟ್ಟು ಬೇಜಾರು ಮಾಡ್ಕೊಬೇಡ, ಬತ್ತೀವಿ ಸುಮ್ಕಿ.
ಉಂಕನ ಬವ್ವ ತಕಬ ತಕಬ, ಇನ್ನೇನ್ ಮಾಡಿ ತಕಬರಗು ತಕಬರಗು ತಕಬರಗು.
ಸರಿ ಸರಿ ಹೋಯ್ತಾವ್ನಿ ಬಿಡಜ್ಜಿ.
ಮಗ ಆ, ಹಂಗೆ ಕೊಟ್ಟಕೆಲಿ ರಾಗಿ ಮುಟ್ಟೆ ಇಲ್ವಾ ಚರ್ನಿ ಗೋಡೆ ಮೇಲೆ, ಆ ರಾಗಿ ಮುಟ್ಟೆ ಸಂದಿಲಿ ಒಂದ್ ಕರಿ ಕವರಲ್ಲಿ ಕಾಳು ಮಡಿಯೋನಿ ತಡ್ನಿ ಕಳೆ ಒಂದ್ ಪಡಿ ಅಷ್ಟೇ, ಆ ಕವರ್ನು ತಕ ಬಂದ್ಬಿಡವೆ.
ಯಾಕೆ ಕಾಳ ಚೆಲ್ಲಕ್ಕೆ ತಗೊಂಡೋಗ್ದಾನೆ ಹಂಗೆ ಹೋಗಿದ್ಯಾ?
ಆ ತಂದಿವ್ನಿ ತಂದೆ ಕಣಪ್ಪ, ಐಸೇರ್ ಕಾಳು ತಕ ಬಂದಿದೆ. ಯಾಕೋ ಕಣೆ ಆ, ಸಾಕಾಗದೆ ಕಾಣೆ ಕಣ್ ಮಗ. ನಾನು ಒಂದ್ ಪಡಿ ಹಾಕು ಇರ್ಲಿ ಅಂದ್ಬಿಟ್ಟು ಮುಡ್ಬಿಟ್ಟು ಬಂದಿದೆ. ಆಚೆ ಹೊಲ್ತಕ್ಕೆ ಆಚೆ ಹೊಲ್ತಕ್ ಬೇಕಾರೆ ಚೆಲ್ಲಕಾಯ್ತದೆ ಅಂದ್ಬಿಟ್ಟು ಇಲ್ಲಿ ಸಾಕಾದವೆ ನನ್ ಕಡೆ ಕಣ್ ಮಗ, ಸಾಕಾಯ್ತಲ್ಲ ತಕಬ.
ಏ ಅಜ್ಜಿ ಹೋಗು, ನೀನು ಎಲ್ಲೆಲ್ಲಿ ಮಡಗಿದ್ಯಾ ಹುಡ್ಕಕ್ಕಿಲ್ಲ ನನಗೆ. ನನಗಂತೂ ಸುಮ್ಮನೆ ತಲೆ ತಿನ್ಬೇಡ ನೀನು.
ಹೋದ್ಮೇಲೆ ರಶ್ಮಿ ಕೈಲಿ ಕೊಟ್ಟ ಪೂರ ಹೇಳ್ತೀನಿ ನಾನು, ಎಲ್ಲದೇ ಅನ್ಬಿಟ್ಟು ಹೇಳ್ತೀನಿ, ತಕ ಕೊಟ್ಟು ಕಳಿಸ್ತಾಳೆ ತಕ ಬರುವಂತೆ. ನೀವೇನು ಯಾವಕ್ಕೂ ಜಮ ಬರೋಲ್ಲ ಕತೆ ನೀವು ಆ, ಹೇಳ್ತಾ ಇಲ್ವಾ ಎಲ್ಲದೇ ಅನ್ಬಿಟ್ಟು ಜಾಗ ಹೇಳಿದ್ರುವೆ.
ಏ ಅಲ್ಲೆಲ್ಲ ಹುಡ್ಕಕ್ಕಿಲ್ಲ ನನಗೆ ಬಿಡು, ರಶ್ಮಿ ಕೈಲಿ ಫೋನ್ ಕೊಡ್ತೀನಿ, ಅವಳಿಗೆ ಹೇಳುವಂತೆ.
ಸರಿ ಸರಿ, ಹೋದ್ಮೇಲೆ ಫೋನ್ ಮಾಡು ಮತ್ತೆ.
ಹ್ಞೂ ಹ್ಞೂ ಮಾಡ್ತೀನಿ ಬಿಡು ಮತ್ತೆ.
ಸರಿ ಸರಿ ಆಯ್ತು, ಆ, ಮಾಡಪ್ಪ. ಅಯ್ಯೋ ಹೇಳಿದ ಮಾತೇ ಕೇಳಕ್ಕಿಲ್ಲ ಕಣಕ್ಕ ಈ ಕಾಲದವು. ಅಯ್ಯೋ ಹುಡ್ಕವ, ಹೋಯ್ತೀನಿ ಅಲ್ಲಿ ಇದ್ದದಂತೆ ಹೇಳ್ತೀನಿ. ಸರಿ ಹೋಯ್ತೀನಿ, ಹೊಟ್ಟೆ ಸಿಗ್ತದೆ ಕಣಕ್ಕ. ಬಕ್ಕ ತತ್ತಾನಲ್ಲ ಮಾದೇವ, ಇಲ್ಲೇ ಊಟ ಮಾಡುವೆ. ಅಯ್ಯೋ ಇಲ್ಲ, ಇನ್ನು ಗಿಂಜಾಡ್ತಾನೆ, ಅಲ್ಲಿಗೆ ಬೇರೆ ಹೋಗ್ಬೇಕಂತೆ. ಅವ್ರ ಅಪ್ಪನ ಮನೆಗೆ ಹೋಗ್ಬೇಕು ಅನ್ಕೊಂಡು ರೆಡಿ ಆಗವಳೆ. ಹೋಯ್ತೀನಿ ಅಕ್ಕ, ಹೋಗ್ಬಿಟ್ಟು ಕಳಿಸ್ತೀನಿ ಅತ್ತಾಗೆ. ಓಟ್ ಬರ್ಲಿ, ಏನು ಫೋನ್ ಮೇಲೆ ಫೋನ್ ಮಾಡ್ತಾ ಕುಂತಾರೆ. ಆ, ಬ ಬಕ್ಕ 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 ಅನ್ಕೊಂಡು ವೈಕ್ಳು ಒಸಿ ಫೋನ್ ಮಾಡ್ತಾ ಇಲ್ಲ, ಆಮೇಲೆ ವೈಕ್ಳು ಮಾಡ್ತವೆ. ಓಲಿ ಹೋಗು ಕಳ್ಸೋಕಕ್ಕ, ಕಳ್ಸೋಕು ಕೆಲಸ ಇದ್ದಿದೆ ಪಾಪ. ಅವು ಸಾಕದಂಗೈತೆ ಒಂದು ದಿವಸ ಎರಡು ದಿವಸ ದುಡ್ಡು ಬರ್ಲಂತೆ, ಅದಕ್ಕೆ ಕಳಿಸ್ತೆ ಕೆಂಪಿನವೇ ಈ ದುಡ್ಡು ಬರ್ಲಿ ಅಂದ್ಬಿಟ್ಟು ಇವನ್ ಬೇಡ ಅಂತ ಗಿಂಜಾಡ್ತಿದ್ದೆ, ನಾನೇ ಓಟ್ ಬರ್ಲಿ ಅಂತ ಕಳಿಸ್ತೆ. ಸರಿ ಬಿಡು ಆಯ್ತು. ಅಕ್ಕ ನೆ- ಸಾವಿತ್ರಕ್ಕ ಬಿರ್ನು ಬರಕೇಳು, ಕಾಳು ಕಾಲ್ ತರ ಮರ್ಗೆತ್ಕ ಬಂದನು ಮಾದೇವ ಅನ್ನಕ ಹೋಗ್ಬಿಟ್ಟು. ಹ್ಞೂ ಹ್ಞೂ ಹೇಳ್ತೀನಿ ಹೇಳ್ತೀನಿ ಕಣಕ್ಕ, ಹೇಳ್ತೀನಿ, ಹೇಳಿ ಹೇಳು. ಹ್ಞೂ ಹೇಳ್ತೀನಿ ಹೇಳ್ತೀನಿ ಕ ಸುಮ್ಕಿರು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.